Chikkamagaluru ತಾಲೂಕಿನ ಆಲ್ದೂರು ಹೋಬಳಿ ಸತ್ತಿಹಳ್ಳಿ ವ್ಯಾಪ್ತಿಯ ಚಿಕ್ಕಹಳ್ಳ ಗ್ರಾಮದಲ್ಲಿ ಎರಡ್ಮೂರು ತಲೆಮಾರುಗಳಿಂದ ಓಡಾಡ್ತಿದ್ದ ದಾರಿಗೆ ನ್ಯಾಯಾಲಯದಿಂದ ತಮ್ಮ ಸ್ವತ್ತು ಎಂದು ತೀರ್ಪು ತಂದಿರುವ ವ್ಯಕ್ತಿಗಳು ದಾರಿಗೆ ಬೇಲಿ ಹಾಕಿದ್ದಾರೆ. ಇನ್ನು ಇದರಿಂದ ಸಾರ್ವಜನಿಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ತೀವ್ರ ತೊಂದರೆ ಉಂಟಾಗ್ತಾ ಇದೆ. ಆ ಜಾಗದಲ್ಲಿಯೇ ಗ್ರಾಮದ ಕುಡಿಯುವ ನೀರಿನ ಬೋರ್ವೆಲ್ ಸಹ ಇರುವುದರಿಂದ ಗ್ರಾಮಕ್ಕೆ ಕುಡಿಯುವ ನೀರಿನ ಸಮಸ್ಯೆಯಾಗ್ತಿದೆ ಹಾಗೂ ಅಲ್ಲಿನ ರಸ್ತೆಗಳು ಕಡಿತಗೊಂಡಿರುವುದರಿಂದ ತೀವ್ರ ತೊಂದರೆ ಉಂಟಾಗ್ತಿದೆ ಎಂದು ಸಂತ್ರಸ್ತರು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು.
ಅಲ್ಲಿ ಖಾಸಗಿ ವ್ಯಕ್ತಿಯೊಬ್ಬರು ಸರ್ಕಾರಿ ರಸ್ತೆ ಮಾಡೋದಕ್ಕೆ ತಹಶೀಲ್ದಾರಿಗೆ ಒತ್ತಡ ಹಾಕ್ತಾ ಇದ್ದಾರೆ. ಕೋರ್ಟ್ ಆದೇಶ ಬಂದಿದೆ ಅಂತ ಖಾಸಗಿ ವ್ಯಕ್ತಿಯೊಬ್ಬರು ನೂರಾರು ವರ್ಷದಿಂದ ಓಡಾಡ್ತಾ ಇದ್ದ ಜಾಗಕ್ಕೆ ಬೇಲಿ ಹೊಡೆದು ಏಕಾಏಕಿ ಹನ್ನೆರಡು ಕುಟುಂಬಕ್ಕೆ ನಮಗೆ ಸಮಸ್ಯೆ ಆಗಿದೆ. ತಹಶೀಲ್ದಾರ್ಗೆ ವಿಚಾರ ತಿಳಿಸಿದಾಗ ಹದಿನೈದು ದಿವಸದ ಹಿಂದೆ ಬಂದು ನಮಗೆ ಬದಲಿ ರಸ್ತೆ ಮಾಡ್ಕೊಡ್ತೀನಿ ಅಂತ ಭರವಸೆ ನೀಡಿದ್ರು. ಇವತ್ತಿಗೆ ಹದಿನೈದು ದಿವಸ ಆದ್ರೂ ಹನ್ನೆರಡು ಕುಟುಂಬಗಳಿಗೆ ಪಟ್ಟಣಕ್ಕೂ ಮತ್ತೆ ಮನೆಗೂ ಸಂಪರ್ಕ ಇಲ್ದಂಗಾಗಿದೆ. ಒಂದು ಗ್ಯಾಸ್ ಇಲ್ಲ ಸಿಲಿಂಡರ್ ತಗೊಂಡು ಹೋಗಕ್ಕಾಗ್ಲಿ, ಹಾಸ್ಪಿಟ್ಲಿಗೆ ಹೋಗಕ್ಕಾಗ್ಲಿ ಹಿರಿಯರಿಗೆ. ಆಮೇಲೆ ಸ್ಮಶಾನದ ದಾರಿನೂ ಅದರಲ್ಲೇ ಇರೋದ್ರಿಂದ, ಅದೇ ದಾರಿ ಇದ್ದಿದ್ರಿಂದ ಸ್ಮಶಾನದ ದಾರಿನೂ ಕ್ಲೋಸ್ ಆಗಿದೆ. ನೀರಿನ ವ್ಯವಸ್ಥೆನೂ ಅದೇ ಜಾಗದಲ್ಲಿ ಇದ್ದಿದ್ರಿಂದ ನೀರಿನ ವ್ಯವಸ್ಥೆನೂ ಇಲ್ದಂಗಾಗಿದೆ. ಟೋಟಲಿ ನಮಗೆ ಇವಾಗ ಏನಾಗಿದೆ ಅಂದ್ರೆ ಮೂಲಭೂತ ಸೌಕರ್ಯಗಳು ಮನುಷ್ಯಂಗೆ ಏನ್ ಬೇಕು ಮುಖ್ಯ, ದಾರಿ ಮತ್ತೆ ನೀರು ಎರಡು ಇಲ್ದಂಗಾಗಿದೆ. ಹನ್ನೆರಡು ಕುಟುಂಬಗಳಿಗೆ ಸಮಸ್ಯೆ ಆಗಿದೆ. ಇವರು ಸರ್ಕಾರಿ ಜಾಗದಲ್ಲಿ ರಸ್ತೆ ಬದಲಿ ಮಾಡಿಕೊಡುವಂತ ವ್ಯವಸ್ಥೆ ಇತ್ತು. ಇವರಲ್ಲಿ ಆ ಒಂದು ಪವರ್ ಇದ್ರು ತಹಶೀಲ್ದಾರ್ ಯಾಕೆ ಈ ರೀತಿ ಮೀನಮೇಷ ತೋರಿಸ್ತಾ ಇದ್ದಾರೆ, ಯಾರು ಒತ್ತಡಕ್ಕೆ ಮಣಿತಾ ಇದ್ದಾರೆ ಅನ್ನೋದು ಗೊತ್ತಿಲ್ಲ. ಇದು ಈ ಕೂಡಲೇ ಹನ್ನೆರಡು ಕುಟುಂಬಕ್ಕೆ ಅಲ್ಲಿ ಯಾವುದೇ ರೀತಿ ಸಮಸ್ಯೆ ಆಗದೆ ಇರಂಗೆ ಬದಲಿ ಮಾರ್ಗನ, ಅದೇನು ಸಿಮೆಂಟ್ ರೋಡ್ ಇದೆ, ಮುಖ್ಯ ರಸ್ತೆಗೆ ಲಿಂಕ್ ಮಾಡಿ ಇವರು ಸರ್ಕಾರಿ ಜಾಗದಲ್ಲಿ ಮಾಡ್ಕೊಡ್ಬೇಕು. ಇದು ಮಾಡ್ಕೊಡ್ಲಿಲ್ಲ ಅಂದ್ರೆ ಗ್ರಾಮಸ್ಥರು ನಾವೆಲ್ಲ ಮುಂದೆ ಉಗ್ರ ಹೋರಾಟ ಮಾಡಿ ನಾವು ಮುಂದೆ ಮುಂದುವರಿಬೇಕು ಅಂತ ತೀರ್ಮಾನ ಮಾಡಿದ್ವಿ.
ನಮ್ಗೆ ಅಲ್ಲಿ ಆವಾಗಿಂದಲೂ ಅದೇ ರಸ್ತೆನೆ ಉಪಯೋಗಿಸ್ತಾ ಇದ್ವಿ ನಾವು. ನಮ್ಗೀಗ ನಮ್ಮ ತಂದೆಗೆ ಹಾರ್ಟ್ ಸರ್ಜರಿ ಆಗಿದೆ, ಪೇಸ್ ಮೇಕರ್ ಕೂರ್ಸಿದ್ರೆ ಓಪನ್ ಹಾರ್ಟ್ ಸರ್ಜರಿ ಆಗಿದೆ. ಸೊ ನನ್ಗೆ ಎವ್ರಿ ಫಿಫ್ಟೀನ್ ಡೇಸ್ ಚೆಕಪ್ಗೆ ಕರ್ಕೋಬೇಕು. ಬಿ ಪಿ ಸಮಸ್ಯೆ ಇದೆ, ನನ್ಗೆ ಕರ್ಕೊಂಡು ಹೋಗಕ್ಕೆ ಆಗ್ತಾ ಇಲ್ಲ. ಆ ರೋಡ್ ಬಿಟ್ರೆ ಬೇರೆ ಪರ್ಯಾಯ ವ್ಯವಸ್ಥೆನೂ ಇಲ್ಲ. ಆಮೇಲೆ ನನ್ನ ವೆಹಿಕಲ್ ಏನಿದೆ ಎಲ್ಲದೂ ನನ್ನ ಹತ್ರ ಆಲ್ಟೋ ಕಾರ್ ಇದೆ, ಆ ಕಾರ್ ಸಮೇತ ಒಳಗಡೆ ಲಾಕ್ ಆಗಿದೆ. ಹೊರಗಡೆ ಬರಕ್ಕೆ ನನಗೆ ಯಾವ ವೆಹಿಕಲ್ ಇಲ್ಲ, ಏನೂ ಇಲ್ಲ.
ಯಾಕೆ ದಿಢೀರ್ ಅಂತ ಈ ರೀತಿ ಆಗಿದೆ ಸರ್?
ಅವರು ಉದ್ದೇಶಪೂರ್ವಕವಾಗಿ ಮಾಡ್ತಾರೆ, ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ.
ಕಂಪ್ಲೇಂಟ್ ಏನಾದ್ರು ಮಾಡಿದ್ರಾ?
ಎಲ್ಲದೂ ಮಾಡಿ ಜಿಲ್ಲಾಡಳಿತಕ್ಕೆಲ್ಲ ಕಂಪ್ಲೇಂಟ್ ಮಾಡಿದ್ವಿ.
ಜಿಲ್ಲಾಡಳಿತ ಏನು
ಜಿಲ್ಲಾಡಳಿತ ತಹಸೀಲ್ದಾರ್ ಬಂದ್ರು, ವಿಸಿಟ್ ಮಾಡಿದ್ರು. ಇನ್ನು ಎರಡು ದಿನದಲ್ಲಿ ನಿಮ್ಮ ಸಮಸ್ಯೆ ಬಗೆಹರಿಸ್ಕೊಡ್ತೀನಿ ಅಂತ ಹೇಳಿದ್ರು. ಆಮೇಲೆ ಹೇಳಿ ಬಂದು ಆಮೇಲೆ ಯಾವ್ದು ಯಾವ್ದು ಕ್ರಮನ ತಗೊಂಡಿಲ್ಲ.
ಮುಂದೆ ಏನ್ ಮಾಡ್ಬೇಕು?
ಮುಂದೆ ನಾವು ಕಾನೂನು ಪ್ರಕಾರ ಸರ್ಕಾರಿ ಜಾಗದಲ್ಲಿ ನಮ್ಗೆ ಒಂದು ಮನೆಗೆ ಒಂದು ರೋಡ್ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ಹೇಳ್ತಿದ್ವಿ.
ರೋಡಿನ ವ್ಯವಸ್ಥೆ ಮಾಡಿ ಅಲ್ಲಿ ಜಾಗ ಇದೆಯಾ ಸರ್?
ಹೌದು, ಜಾಗ ಇದೆ, ಜಾಗ ಇದೆ, ತುಂಬಾ ಜಾಗ ಇದೆ ಸರ್ಕಾರಿ ಜಾಗ.
Isiri Today, voice of democracy.